ಮೈಸೂರಿನ ಗಣಪತಿ ಸಚ್ಚಿದಾನಂದ ಆಶ್ರಮದಲ್ಲಿ ಸಂಪೂರ್ಣ ಶ್ರೀ ಮದ್ವಾಲ್ಮೀಕಿ ರಾಮಾಯಣ ಮಹಾಯಾಗ ಕಳೆದ 10 ದಿನಗಳಿಂದ ಅತ್ಯಂತ ಯಶಸ್ವಿಯಾಗಿ ನಡೆದಿದ್ದು, ಇಂದು ಶ್ರೀ ದತ್ತ ವಿಜಯಾನಂದ ತೀರ್ಥ ಶ್ರೀಗಳ 21ನೇ ಚಾತುರ್ಮಾಸ್ಯ ವ್ರತದೀಕ್ಷೆ ಪ್ರಯುಕ್ತ ಸಂಪೂರ್ಣ ಮದ್ವಾಲ್ಮೀಕಿ ರಾಮಾಯಣ ಮಹಾಯಾಗ ಯಶಸ್ವಿಯಾಗಿ ನಡೆದಿದೆ. ಲೋಕ ಕಲ್ಯಾಣಾರ್ಥವಾಗಿ 11 ದಿನಗಳಿಂದ ನಡೆದ ಗಣಪತಿ ಸಚ್ಚಿದಾನಂದ ಆಶ್ರಮದ ಕಾರ್ಯಸಿದ್ಧಿ ಆವರಣದಲ್ಲಿ ನಡೆದಂಥ ಯಾಗದಲ್ಲಿ ಕಡೆಯ ದಿನವಾದ ಇಂದು ಪೂರ್ಣಾವತಿಯೊಂದಿಗೆ ಶ್ರೀ ವಿಜಯಾನಂದ ಶ್ರೀಗಳು ಭಕ್ತ ಸಮೂಹಕ್ಕೆ ಆಶೀರ್ವಚನ ನೀಡಿದರು.
ಜೈ ಗುರುದತ್ತ. ಹಾಗೆ ನಮ್ಮ ರಾಜೇಂದ್ರರವರು ಪತಯೇ ನಮಃ. ಬೋಲೋ ಶ್ರೀ ಸೀತಾರಾಮಚಂದ್ರ ಪ್ರಭು ಕಿ ಜೈ. ಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಃ. ಜೈ ಗುರುದತ್ತ. ಹಾಗೆ ನಮ್ಮ ದತ್ತ ವೆಂಕಟರಮಣ ದೇವಸ್ಥಾನದ ಸಿಬ್ಬಂದಿಯವರು.
ನಮ್ಮ ಭಾರತದಲ್ಲೇ ಅಲ್ಲ, ಪ್ರಪಂಚದಲ್ಲಿ ಎಲ್ಲೂ ಕೂಡ ಶ್ರೀರಾಮ್ ಅಂತ ಕೇಳಿದ ಕೂಡಲೇ ಇದೇನೋ ಮೈ ಒಂಥರ ನೆವರೇಳುತ್ತೆ ಎಲ್ರಿಗೂ ಕೂಡ. ಯಾಕಂದರೆ ಧರ್ಮಪುರುಷ, ಆದರ್ಶ ಪುರುಷ, ಲೋಕಕ್ಕಾಗಿ ಲೋಕದ ಪ್ರಜೆ ಹೇಗೆ ಬಾಳಬೇಕು ಅಂತ ತೋರಿಸಿರುವಂಥ ಮಹಾನುಭಾವ ಶ್ರೀರಾಮಚಂದ್ರ ಭಗವಂತನ ಅವತಾರ. ಪೂಜ್ಯ ಶ್ರೀ ಗಣಪತಿ ಸಚ್ಚಿದಾನಂದ ಸ್ವಾಮೀಜಿಯವರ ಆಶೀರ್ವಾದದಿಂದ ಇವತ್ತು ಲೋಕ ಕಲ್ಯಾಣಕ್ಕಾಗಿ ವಿಶ್ವಶಾಂತಿಗೋಸ್ಕರ 11 ದಿವಸದಿಂದ ರಾಮಾಯಣ ಮಹಾಯಾಗ, ಸಂಪೂರ್ಣ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಮಹಾಯಾಗ, ಅದರ ಮಹಾಪೂರ್ಣಾಹುತಿ ನಡೆದಿದೆ. ಇದರ ಫಲ ಎಲ್ಲರಿಗೂ ಕೂಡ ಸಿಗಬೇಕು. ನಮ್ಮ ಕರ್ನಾಟಕ, ನಮ್ಮ ದೇಶ, ಪ್ರಪಂಚವೆಲ್ಲವೂ ಕೂಡ ಸುಭಿಕ್ಷವಾಗಿ ಶಾಂತಿಯಿಂದ ಇರಬೇಕು. ನಾವೆಲ್ಲ ಕಡೆ ನೋಡ್ತಾ ಇದ್ದೀವಿ ಈಗ ಯುದ್ಧದ ವಾತಾವರಣ, ಬೇಡದೇ ಇರುವಂಥ ಯುದ್ಧದ ವಾತಾವರಣ. ಅದು ಕಾರಣಗಳು ರಾಜಕೀಯ ಆಗಿರ್ಬೋದು, ಇನ್ನೊಂದು ಇನ್ನೊಂದು ಆಗಿರ್ಬೋದು. ಆದರೆ ಒಟ್ಟಿನಲ್ಲಿ ನಾವು ಅದನ್ನು ಕೇಳೋಕ್ಕೂ ಇಷ್ಟಪಡಲ್ಲ. ಸಣ್ಣ ಮಕ್ಕಳು, ವೃದ್ಧರು, ಮಹಿಳೆಯರು ಇವರೆಲ್ಲ ಕಷ್ಟಪಡೋದು, ಇದನ್ನು ನಾವು ನೋಡೋಕ್ಕೂ ಸಾಧ್ಯ ಇಲ್ಲ. ಆ ಥರದ ವಾತಾವರಣ ಇರಬಾರದು ಅಂತ ಹೇಳಿ ಸ್ವಾಮಿಯನ್ನು ಪ್ರಾರ್ಥನೆ ಮಾಡ್ತಾ ಎಲ್ಲ ಕಡೆ ಶಾಂತಿ ಆಗಬೇಕು, ಈ ಯುದ್ಧದ ವಾತಾವರಣ ಹೋಗಬೇಕು ಅಂತ ಹೇಳಿ ಈ ರಾಮಾಯಣ ಮಹಾಯಾಗವನ್ನು ಈ ಚಾತುರ್ಮಾಸ್ಯದಲ್ಲಿ ಇಲ್ಲಿ ಸಂಕಲ್ಪ ಮಾಡಿಕೊಂಡು ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿ ಸನ್ನಿಧಿಯಲ್ಲಿ ಮಾಡಿದ್ದೀವಿ. ಇವತ್ತು ಪೂರ್ಣಾಹುತಿ ಆಗಿದೆ. ಸಾಮ್ರಾಜ್ಯ ಪಟ್ಟಾಭಿಷೇಕ ಇನ್ನೇನಾಗೋದಿದೆ. ಇದರ ಫಲ ಲೋಕಕ್ಕೆಲ್ಲ ಸಿಗಲಿ, ಎಲ್ಲರೂ ಸುಖ ಶಾಂತಿಗಳಿಂದ ಆನಂದವಾಗಿರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ, ನೀವೆಲ್ಲರೂ ಒಳ್ಳೆ ಪ್ರಚಾರ ಮಾಡ್ತಾ ಇದ್ದೀರಿ, ನಿಮಗೂ ಕೂಡ ಎಲ್ಲ ಚೆನ್ನಾಗಾಗಲಿ. ಯಾಕಂದರೆ ಒಳ್ಳೆ ಒಳ್ಳೆ ವಾರ್ತೆಗಳನ್ನು ಮುಟ್ಟಿಸೋದೇ ಬಹಳ ಮುಖ್ಯ ಆಗಿದೆ. ಎಲ್ಲಿ ನೋಡಿದ್ರೂ ಕೂಡ ಏನೋ ಭಯಾನಕದ ವಾತಾವರಣ ಅಥವಾ ಭಯ ಕೊಡುವಂಥ ವಾರ್ತೆಗಳು, ಆ ಥರದಲ್ಲದೆ ಒಳ್ಳೆ ವಾರ್ತೆಗಳನ್ನು ಕೇಳಿಸುವಂಥ ಜವಾಬ್ದಾರಿಯನ್ನು ನೀವೆಲ್ಲ ತೊಗೊಂಡಿದ್ದೀರಿ. ತುಂಬ ಸಂತೋಷ. ಆ ರಾಮನ ಅನುಗ್ರಹ ಎಲ್ಲರಿಗೂ ಕೂಡ ಆಗಲಿ ಅಂತ ಹೇಳ್ತಾ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಎಚ್.ವಿ. ರಾಜೀವ್, ಜಿಲ್ಲಾ ಬ್ರಾಹ್ಮಣ ಅಧ್ಯಕ್ಷರಾದ ಜಿಡಿ ಪ್ರಕಾಶ್ ಸೇರಿದಂತೆ ಇತರರು ಭಾಗಿಯಾಗಿದ್ದರು.